ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಉಪ್ಪಿನಕಾಯಿ ಹಾಕೀವ್ರಿ. ಅವು ಮೆಕ್ಕಿಕಾಯಿ ಉಪ್ಪಿನಕಾಯಿ ರೀ. ಉಪ್ಪಿನಕಾಯಿ ಹೆಂಗೆ ಹಾಕೋದು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಅದಕ್ಕೆ ಭಾಳ ಜಾಸ್ತಿ ಏನ ಎಲ್ಲ ಥರ ಮಸಾಲೆ ಐತಿ ಏನೂ ಬೇಕಾಗಿಲ್ಲ ರೀ. ಖರೆ ಈ ರೀತಿ ಹಾಕಿದ್ರೆ ಭಾರಿ ಬೆಸ್ಟ್ ಆಕ್ಕವ್ರಿ, ನಾವು ಹಾಕಿದಂಗೆ ಹಾಕಿದ್ರೆ. ನೋಡ್ರಿ, ಇಲ್ಲೇ ಗ್ಯಾಸ್ ಮೇಲೆ ಒಂದು ಕಡಾಂಗಿ ಇಟ್ಟು ಎಣ್ಣೆ ಹಾಕಿದೀವಿ ರೀ. ಎಣ್ಣೆ ಹಾಕಿ ಒಂದು ಸ್ವಲ್ಪ ಸಾಸ್ಮಿ ಚಟಪಟ ಅಂದಿಂದ ಜೀರಿಗೆ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಜೀರಿಗೆ ಚಟಪಟ ಅಂದಿಂದ ಗ್ಯಾಸ್ ಅಂತೂ ಆರಿಸೇ ಬಿಡ್ಬೇಕ್ರಿ. ಅದನ್ನು ಆರಿಸ್ ಕೇಸಿಂದ ಮೊದಲು ಒಂದು ಸ್ವಲ್ಪ ಖಾರ ಹಾಕ್ಬೇಕ್ರಿ. ಚಾರ್ ಮಿಲ್ಲ ಖಾರ ಹಾಕಿಂದು ಇದು ಮಸಾಲೆ ಖಾರ ಐತ್ರಿ, ಇದು ಮನ್ಯಾಂದನ, ಅದು 2 ಚಮಚ ಹಾಕಿದೀವಿ ರೀ. ಅದಾದ ನಂತರ ಒಂದು ಸ್ವಲ್ಪ ಇಲ್ಲಿ ಕೇಸರಿ ಹಾಕಿದೀವಿ ರೀ ನಾವು. ಕೇಸರಿ ಆದ ನಂತರ ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವಿ ನೋಡ್ರಿ. 2 ಇದನ್ನು ಹಾಕಿದೀವಿ ರೀ ಟೀ ಸ್ಪೂನ. ಅದಾದ ನಂತರ ಇಲ್ಲೇ ಸಕ್ಕರೆ ಹಾಕಿದೀವಿ ನೋಡ್ರಿ. ನೋಡ್ರಿ, ಸಕ್ಕರೆ ಹಾಕಿದೀವಿ ನೋಡ್ರಿ. ಈಗ ಸಕ್ಕರೆ ಹಾಕಿ ಈ ರೀತಿ ತಿರುಗಾಡ್ಬೇಕ್ರಿ ಇದನ್ನು ಚಲೋ ತಂಗೆ. ಗ್ಯಾಸ್ ಅಂತೂ ಆರ್ಸೇ ಬಿಡ್ಬೇಕ್ರಿ, ಅಂದ್ರೆ ಭಾಳ ಬಿಸಿ ಇರಬಾರ್ದು ರೀ. ಪೂರ್ತಿ ಅದು ಮಸಾಲೆ ಎಲ್ಲ ತಣ್ಣಗಾದಿಂದ ಈ ರೀತಿ ಹೆರಿಚೆ ಕಟ್ ಮಾಡಿ ಇಟ್ಟಂಥದ್ದು ಸೇರ್ಸೋದು ರೀ. ಹಿಂಗೆ ಚಲೋ ತಂಗೆ ತೊಳ್ಕೊಬೇಕ್ರಿ ಅವನ್ನ. ತೊಳ್ಕೊಂಡು ಕೇಸಿಂದ ಇದನ್ನು ಮಾಡ್ಬೇಕ್ರಿ, ತಿರುಗಾಡ್ಬೇಕ್ರಿ ಹಿಂಗೆ ಸಾವಕಾಶ. ನೋಡ್ರಿ ಇಲ್ಲಿ ಎಷ್ಟು ಚಂದ ಕಲರ್ ಇದಾಗ್ಯಾವ್ರಿ. ಆ ಚಾರ್ ಮೇಲೆ ಖಾರ ಆಟ ಹಾಕೋದಕ್ಕೆ, ಒಂದು ಸ್ವಲ್ಪ ಕೇಸರಿ ಹಾಕೋದಕ್ಕೆ, ಅದ್ರಾಗ ಮನ್ಯಾನ ಖಾರನೂ ಅದು ಕಲರ್ ಇದೈತ್ರಿ. ಭಾರಿ ಮಸ್ತ್ ಆಕಾವ್ರಿ. ಇಂಥ ಉಪ್ಪಿನಕಾಯಿ ಇಟ್ಟಿದ್ದು ಅಂದ್ರೆ ಊಟದ ಜೊತೆ ಮತ್ತೊಂದು ರೊಟ್ಟಿ ಹೆಚ್ಚಿಗೆ ತಿನ್ಬೋದು ರೀ. ಅಷ್ಟು ಒಂದು ಸ್ವಲ್ಪ ಕೈ ಆಗಂಗಿಲ್ಲ, ಏನೂ ಇಲ್ಲರಿ ಇವೇನ. ಸಕ್ಕರೆ ಒಂದು ಸ್ವಲ್ಪ ಜಾಸ್ತಿ ಹಾಕೋದ್ರಿ. ನೋಡ್ರಿ ಇಲ್ಲಿ ಈ ರೀತಿ ಒಂದು ಸ್ವಲ್ಪ ಹಿಂಗೆ ಬುಟ್ಟಿ ಹಿಡಿದ ಜಲ್ಸುದ್ರಿ ತೆಳಗ ಮೇಲೆ ತೆಳಗ ಮೇಲೆ. ಭಾರಿ ಬೆಸ್ಟ್ ಆಕಾವ್ರಿ ಇವಂತ್ರು ಉಪ್ಪಿನಕಾಯಿ. ನಾವಂತೂ ಕಂಪಲ್ಸರಿ ಹಾಕ್ತೀವಿ ರೀ ಉಪ್ಪಿನಕಾಯಿ, ಎಲ್ಲ ಥರ ಹಾಕ್ತೀವಿ ರೀ. ನೋಡ್ರಿ ಈಗ ರೆಡಿ ಆಗ್ಯಾವ್ರಿ. ಇಲ್ಲೇ ಬಟ್ಲಕ್ಕೆ ಹಾಕಾಕತ್ತೀವಿ ರೀ. ನೋಡ್ರಿ ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ಮುಂದೆ ದಯವಿಟ್ಟು ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.